ಅಲ್ಲ, ಸಚಿವರು ತಲೆದಂಡ ಆಗ್ಲೇಬೇಕು ಅನ್ನುವಂಥ ಒತ್ತಡ ಬರ್ತಾ ಇದೆ ಸರ್.
ಸರ್,
ಸರಿ, ಅವ್ರು ಹೇಳಿದರೆ ಅದಕ್ಕೆ ಬೇಕಲ್ಲ, ಏನಾದರೂ ಪುರಾವೆಗಳು ಬೇಕಲ್ವಾ? ಅವ್ರು ಹೇಳಿದ್ದಾರೆ ಡೆತ್ ನೋಟ್ನಲ್ಲಿ ಸಚಿವರು ಮೌಖಿಕ ಆದೇಶ ಕೊಟ್ಟಿದ್ರು ಅಂತ ಡೆತ್ ನೋಟಲ್ಲಿದೆ ಅಂತ ಹೇಳಿದೆ. ನಾನು ನೋಡಿಲ್ಲ ಅದನ್ನು. ಅದನ್ನು ಎಕ್ಸಾಮಿನ್ ಮಾಡ್ತಾರೆ.
ಈಶ್ವರಪ್ಪ ಪ್ರಕರಣದಲ್ಲೂ
ಡೆತ್ ನೋಟ್ಗಳು, ಈಗ ಡೆತ್ ನೋಟ್ಗಳಲ್ಲಿ ಪರಿಶೀಲನೆ ಮಾಡೋವರೆಗೂ, ಅದನ್ನು ಸತ್ಯ ಅಂತ ಹೇಳ್ಕೊಳ್ಳೋವರೆಗೂ ಹೇಳಕ್ಕೆ ಬರೋದಿಲ್ಲ. ಕೆಲವು ಸಂದರ್ಭದಲ್ಲಿ ಡೆತ್ ನೋಟ್ಗಳು ತಕ್ಷಣ ಸಿಗ್ತವೆ, ಕೆಲವು ಸಂದರ್ಭದಲ್ಲಿ ಆಮೇಲೆ ಸಿಗ್ತವೆ, ಕೆಲವರು ಆನಂತರ ಡೆತ್ ನೋಟ್ಗಳು ಬರೆದಿಟ್ಟಿರೋ ಉದಾಹರಣೆಗಳು ಕೂಡ ಬೇಕಾದಷ್ಟಿದೆ. ಅದರಿಂದ ಡೆತ್ ನೋಟನ್ನು ಪರಿಶೀಲನೆ ಮಾಡಿ ಅದರಲ್ಲಿ ಯಾವ ರೀತಿ ಸತ್ಯಾಸತ್ಯತೆಗಳಿದೆ ಅನ್ನೋದನ್ನು ತಿಳ್ಕೊಂಡು ಮುಂದುವರಿತಾರೆ.
ಕೆ.ಎಸ್. ಈಶ್ವರಪ್ಪ ಅವರ ವಿರುದ್ಧನೂ ಕೂಡ 2021ರಲ್ಲಿ ಇಂಥದ್ದೇ ಒಂದು ಆರೋಪ ಕೇಳಿಬಂದಿತ್ತು. ಅವತ್ತು ಕಾಂಗ್ರೆಸ್ ಪಕ್ಷ ವಿಪಕ್ಷ ಸ್ಥಾನದಲ್ಲಿತ್ತು.
ಹೌದು,
ರಾಜೀನಾಮೆ ಪಡೆಯೋದ್ರಲ್ಲಿ ನೀವೆಲ್ಲ ಸಕ್ಸಸ್ ಆಗಿದ್ರಿ. ಅಂಥದ್ದೇ ಒಂದು ಸ್ಟ್ರಾಟಜಿ ಈಗ ಬಿಜೆಪಿ ಮಾಡ್ತಾ ಇದೆ.
ಅವ್ರು ಮಾಡ್ತಾ ಇದ್ದಾರೆ. ನಾನು ನಿನ್ನೆನೂ ಹೇಳಿದ್ದೇನೆ, ಈಶ್ವರಪ್ಪನವ್ರದ್ದು ಇದನ್ನು ಕಂಪೇರ್ ಮಾಡಬೇಡಿ. ಈಶ್ವರಪ್ಪನವ್ರದ್ದು ಅವ್ರದ್ದು ಹೆಸರಿತ್ತು ನೇರವಾಗಿ, ಇಲ್ಲಿ ಆ ಥರ ಇಲ್ಲ. ಆದ್ದರಿಂದ ತನಿಖೆಯಲ್ಲಿ ಆ ರೀತಿ ಕಂಡು ಬಂದರೆ ಅದು ಬೇರೆ ವಿಚಾರ ಆಗ್ತದೆ. ಅಲ್ಲಿವರೆಗೂ ಕಾಯಬೇಕಲ್ಲ. ನಾವು ಮಾಡಿದ್ದು ಅಂತೇಳಿ ಅವರು ಮಾಡಿದರು ಅಂತಂದರೆ ಆ ರೀತಿ ಆಗೋದಿಲ್ಲ ಅದು.